ಅಶ್ವಿನಿ ಮೇಕಪ್ ಐತೆ ಇದ್ದಾಳೆ ನೋಡಿ ಇದಲ್ಲ ಬೇಕಾ ನಿನಗೆ ನೋಡಿ ನಮ್ಮ ಲತ್ತಿಗೆ ಕಲರ್ ಇದ್ದಾಳೆ ಪಾಪ ಏನೋ ಓ ಏಕೆ ನೀನು ಬಂದ್ಯಾ ಅಡಿಗೆ ಮಾಡು ನೋಡಿ ಗೈಸ್ ಯೋನೆ ಯಾರಾದ್ರೂ ನೋಡಿದೀರಾ ಯೋಡಿ హీరోయిನ್ ತರ ಆರೆ ಇಮೋಷನಲ್ ಡ್ಯಾಮೇಟ್ ಬಾ ಯೋನೆಂತ ಪಕ್ಕಾ ವಿಡಿಯೋಗ್ರಾಫರ್ ನೋಡ್ಕೋ ಬಿಡಿ ಬಾ ಯೋನೆಂತ ಪಕ್ಕಾ ವಿಡಿಯೋಗ್ರಾಫರ್ ನಮ್ಮotti ಇಷ್ಟು ಉರುಸ್ತವರು ಅಪ್ಪಕವತ್ನ ನೋಡಿದ್ರೆ ಸರೂ ಡ್ಯಾನ್ಸ್ ಆಡಬೇಕು ನಾನು ಒಬ್ರು ಕ ಅಧ್ಯಯನ ಮಾಡಿಲ್ಲ ಚೈತ್ರಿಕೊಳಗೆ ಸಾರಿ ಚೈತ್ರಿಕಾ

yes nana nodko ನೋಡ್ಕೋ ಬಾ ba koji aliga koichi ni il barom munde lo kaste nire i aji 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 nane nirveki maga nane tan alia il bispoge adhi aza kri makte tarpala aho sansku hi naa haa eee ni so aataa loo aataa oo ki loo

ನನ್ನ ನಿತ್ತಕ್ಕೆ ಹೋಗ್ತೀನಿ ಸಾಂಗಾತ್ರಿ ಫಸ್ಟ್ ಇಟ್ಕೋತಾಯಿ ನಾನು ತಿಂಗಿ ಆನ್ ಮಾಡಣ ಹಾ 나ಾಯಕ ಮಾಡ್ರಿ ಆ ಎರಡು ತಿರುಪಾಸ್ ತಗಿ 3 2 1 ಸ್ಟಾರ್ಟ್ ನಮಗೆ ದಂದೋಡಿ ದಾತೋಡಿ ತರ ಗೊತ್ತಾ

ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಅಲ್ಲ ಫಾಲೋ ಮಾಡ್ಕೊಳ್ಳಿ ಸರ್ ಫಾಲೋ ಮಾಡಿ बिकॉज ಇದು ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡೋದು ಓಕೆ ಓಕೆ ನೋಡಿ ಫ್ರೆಂಡ್ಸ್ ಫುಲ್ಲು ಫೇಸ್ ಎಲ್ಲ ಟ್ಯಾನ್ ಆಗಿಬಿಟ್ಟಿದೆ ಬ್ಲಾಕ್ ಆಗಿಬಿدಿನಿ ಕಲರ್ ಬರ್ಸೋದಕ್ಕೆ ಹೆಚ್ಚು ಕಮ್ಮಿ ಐದಾರು ತಿಂಗಳು ಕಷ್ಟಪಟ್ಟೆ ನಾನು ದಿನ ಎರೆಂ ಟೈಮ್ ಮುಖ ತಳ್ಕೊಂಡು ಇವಾಗ ನೋಡಿದ್ರೆ ಅವ್ರು ನೋಡಿ ಫ್ರೆಂಡ್ಸ್ ಒಂದು ವಿಡಿಯೋನೇ 16 ಸತಿ ಟೇಕ್ ತಗೋತಾರೆ ಏನಿಲ್ಲ ಎರಡೇ ನೋಡಿ ಅವ್ರು ಅಪ್ಕೋತವರ ಇನ್ನು ಹದಿನಾಲ್ಕು ಸಲಿ ಟೇಕ್ ಸಲ್ಪ ಮೂವ್ ಆಗೋ ಆಮೇಲೆ ಹೇಳ್ತಾರೆ ನಮಗೆ ವಿಡಿಯೋ ಮಾಡೋಕೆ ಬರಲ್ಲ ನಾವೇನೂ ಟೂಕ್ ಮಾಡಲ್ಲ ನಾನು ಹೆಂಗ್